ಅಕ್ಷರಶಃ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನ ಮೈ ಮನಗಳಲ್ಲೆಲ್ಲ ತುಂಬಿಕೊಂಡಿದ್ದವರು ಸನ್ಮಾನ್ಯ ಶ್ರೀ ವಿ. ಶ್ರೀನಿವಾಸ ಪ್ರಸಾದ್. ಇವತ್ತವರು ಭೌತಿಕವಾಗಿ ನಮ್ಮ ಜೊತೆಗಿಲ್ಲದೆ ಇರಬಹುದು, ಆದರೆ ಅವರು ಕೊಟ್ಟು ಹೋಗಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ಬಹುಶಃ ನಮ್ಮ ಮೈಸೂರು ಭಾಗದಲ್ಲಿ ವಿಶೇಷವಾಗಿ ಶೋಷಿತರ ಸಂರಕ್ಷಕರಾಗಿದ್ದಂಥವರು ಮೈಸೂರು ಭಾಗದಲ್ಲಿ ವಿಶೇಷವಾಗಿ. ಇವತ್ತು ಅಶೋಕಪುರಂ ಏನಿದೆಯೋ ಅದು ಒಂದು ಕಾಲದಲ್ಲಿ ಒಂದು ಕೋಡು, ಅಲ್ಲಿ ಹುಟ್ಟಿ ಬೆಳೆದಂಥವರು ಪ್ರಸಾದ್ ಅವರು. ಅಶೋಕಪುರಂ ಇಲ್ಲೇ ಪಕ್ಕದಲ್ಲೇ ಇದೆ. ಅಶೋಕಪುರಂನ ಉದ್ಧಾರಕ್ಕೂ ಕೂಡ ಅವರು ಕಂಕಣ ಕಟ್ಟಿ ಕುಳಿತಿದ್ದಂಥವರು. ಮತ್ತೆ ಪ್ರಸಾದ್ ಅವರು ಅಂತ ಹೇಳಿದ್ರೆ ನೋಡಿ, ನಮ್ಮ ರಾಜಕಾರಣಿಗಳಿದ್ದಾರೆ. ನಾನು ಈಗಾಗಲೇ ಹೇಳಿದೆ, ಅಂಬೇಡ್ಕರ್ ಅವರನ್ನ, ದಲಿತರನ್ನ, ಶೋಷಿತರನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥವ್ರು, ತಮ್ಮ ರಾಜಕೀಯಕ್ಕೆ ದುರ್ಬಳಕೆ ಮಾಡ್ಕೊಂತವ್ರು, ಸದ್ಬಳಕೆ ಅಲ್ಲ. ಆದರೆ ಪ್ರಸಾದ್ ಅವರು ಎಂದೂ ಕೂಡ ಒಂದು ಜಾತಿಯನ್ನಾಗಲಿ ಒಂದು ಜನಾಂಗವನ್ನಾಗಲಿ ಸದ್ಬಳಕೆ ಮಾಡಿಕೊಂಡ್ರೆ ಹೊರತು ದುರ್ಬಳಕೆ ಮಾಡಿಕೊಳ್ಳೇ ಇಲ್ಲ ಅವರು. ಮತ್ತೆ ಅವರ ಒಂದು ವಿಶೇಷವಾದ ಗುಣ ಏನಪ್ಪ ಅಂತ ಹೇಳಿದ್ರೆ, ಯಾರನ್ನೂ ಎದುರಿಸಲಿಲ್ಲ ಅವರು, ಹೆದರಿಕೆ ಹೋಗಲಿಲ್ಲ ಯಾರಿಗೂ ಕೂಡ. ಸಾತ್ವಿಕವಾದ ಸಿಟ್ಟಿನ ಮನುಷ್ಯರು, ಯಾರಿಗೂ ಹೆದರಲಿಲ್ಲ ಅವರು, ಯಾರನ್ನು ಎದುರಿಸಲಿಲ್ಲ ಅವರು, ಯಾರಿಗೂ ಹೆದರಲಿಲ್ಲ. ಅಂತ ವ್ಯಕ್ತಿತ್ವ ಎಲ್ಲ ರಾಜಕಾರಣಿಗಳಿಗೂ ಇರೋದಿಲ್ಲ. ಬೆಂಕಿಯಂತೆ ಬದುಕಿದವರು. ಅವ್ರ ಹತ್ರ ಭ್ರಷ್ಟರು ಕೂತ್ಕೊಂಡ್ರೆ ಸುಟ್ಟು ಭಸ್ಮ ಆಗ್ಬಿಡ್ತಾರಲ್ಲ, ಬೆಂಕಿ ಹತ್ಕೊಳ್ಳೋಕೆ ಸಾಧ್ಯನಾ? ಆ ರೀತಿ ಅವರು ಬದುಕನ್ನ ಮಾಡಿದಂಥವ್ರು. ನೋಡಿ, ಅವರು ಜನಸಂಘದಿಂದ ರಾಜಕಾರಣವನ್ನ ಆರಂಭಿಸ್ತಾರೆ. ತಕತಾಳಿ ಅಂತ ಹೇಳಿದ್ರೆ ಈಗ 50 ವರ್ಷ ಸುವರ್ಣ ಮಹೋತ್ಸವ ಮಾಡ್ಕೊಂಡು ಬರುವಂತೆ ಅದೇ ಜನಸಂಘದಲ್ಲೇ ಅವರು ರಾಜಕಾರಣಕ್ಕೆ ವಿಧಾಯಕ.
ಈ ಜಗತ್ತಿನಲ್ಲಿ ಯಾರು ಒಳ್ಳೆಯ ಸುಕೃತಿಗಳನ್ನ ಮಾಡಿದ್ದಾರೋ, ಅದು ಕಾವ್ಯದ ಮೂಲಕ ಮಾಡಿರ್ಲಿ, ಕಾರ್ಯದ ಮೂಲಕ ಮಾಡಿರ್ಲಿ, ಅವರಿಗೆ ಮರಣವಾಗ್ಲಿ ಮುಪ್ಪಾಗ್ಲಿ ಇಲ್ಲ. ಅವರು ಜನರ ಮನದಲ್ಲಿ ಅಚ್ಚಳಿಯದೆ ಸ್ಥಾಯಿಯಾಗಿ ಉಳಿತಾರೆ. ಹಾಗಾಗಿ ನಮ್ಮ ಸ್ಮರಣೆಯಲ್ಲಿ ಎಲ್ಲಿಯವರೆಗೆ ಈ ಶ್ರೀನಿವಾಸ ಪ್ರಸಾದ್ ಅವರು ಇರ್ತಾರೋ ಅಲ್ಲಿ ಅವ್ರಿಗೆ ಅವ್ರು ಬದುಕಿರ್ತಾರೆ. ಅವರನ್ನು ಬದುಕಿಸುವ ಕೆಲಸ ನಮ್ದು. ನೋಡಿ, ಇವತ್ತು ಒಂದೇ ದಿವಸ ಮೂರ್ ಕಡೆ ರಾಮದಾಸ್ ಅವರು ಮತ್ತೆ ಇನ್ನೊಂದು ನೋಡಿದೆ ಯಾವ್ದೋ ಸಂಸ್ಥೆಯವರು, ಒಟ್ಟಿಗೆ ಮೂರ್ನಾಲ್ಕು ಜನ ಅವರ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸ್ಮರಣೆಯನ್ನ ನೋಡ್ತಾ ಇದ್ರೆ ಬಹಳ ನಂಗೆ ಅವರ ಬಗ್ಗೆ ಗೌರವ ಮೂಡ್ತದೆ. ಶಂಕರಾಚಾರ್ಯರು ಮೊನ್ನೆ ಮನೀಷಾ ಪಂಚಕ ಓದ್ತಾ ಇದ್ದೆ, ಅಲ್ಲಿ ಅವರು ಬರೀತಾರೆ, ಹೇಳ್ತಾರೆ, ಚಂಡಾಲೋಸ್ತು ಬ್ರಾಹ್ಮಣೋಸ್ತು ಏಕಸಂಹಿತ, ಯಾರೇ ಆಗ್ಲಿ ಒಬ್ಬ ವ್ಯಕ್ತಿಯಲ್ಲಿ ಆತ್ಮ ಇದೆ ಅಂತ ಹೇಳಿದಾದ ಮೇಲೆ ಅವನು ಶೂದ್ರ ಆಗ್ಲಿ, ವೈಶ್ಯ, ಕ್ಷತ್ರಿಯ, ಬ್ರಾಹ್ಮಣ ಅಂತ ಮಾಡೋದಿಲ್ಲ. ಅವನ ಆತ್ಮಕ್ಕೆ ಗೌರವ ಕೊಟ್ಟು ಅವನೊಬ್ಬ ವ್ಯಕ್ತಿ, ಅವನೊಬ್ಬ ನಿಜಕ್ಕೂ ಈ ಸಮಾಜಕ್ಕೆ ಏನಾದ್ರೂ ಮಾಡ್ತಿದ್ದಾನೆ ಅಂತ ಗೌರವಿಸ್ತಾರಲ್ಲ, ಅವನು ನಿಜವಾದ ದೊಡ್ಡ ವ್ಯಕ್ತಿ. ಇಲ್ಲದೇ ಇದ್ರೆ ಯಾರು ಬರೀ ಅದನ್ನೇ ನೋಡ್ತಾ ರಾಜಕಾರಣದಲ್ಲಿ ಮತ ಪಡಿತಾನೋ ಅವನು ದೊಡ್ಡವನ ಆಗೋದೇ ಇಲ್ಲ. ಅದ ಬಸವಣ್ಣನಾಗಿರ್ಬೋದು, ಶಂಕರಾಚಾರ್ಯನಾಗಿರ್ಬೋದು, ಇನ್ನೇ ಅನೇಕ ಧಾರ್ಮಿಕ ಪ್ರವಾದಿಗಳಾಗಿರ್ಬೋದು, ಎಲ್ಲರೂ ಹೇಳುವಂತದ್ದು ಮನುಷ್ಯ ಮನುಷ್ಯನಿಗೆ ಗೌರವಿಸೋದನ್ನ ಅಭ್ಯಾಸ ಇಟ್ಕೊಳ್ಳಿ. ಈ ಚರ್ಚು, ಮಂದಿರ, ಮಸೀದಿಗಳ ಹಿಂದೆ ನೀವು ಹೋಗಿ ಅದನ್ನೇ ನೀವು ದೊಡ್ಡದಾಗಿ ಬೆಳೆಸ್ತಾ ಹೋಗ್ಬೇಡಿ ಅಂತದ್ದನ್ನ ಇವರು ಮಾಡಿದ್ದಾರೆ. ನಿಜವಾಗಿ ಬುದ್ಧ ಹೇಳಿದ ಅಹಿಂಸಾ ಮಾರ್ಗವನ್ನ, ಅಹಿಂಸೆ ಅಂದ್ರೆ ಬರೀ ಪ್ರಾಣಿ ಕೊಲ್ಲೋದಲ್ಲ, ಒಬ್ಬರಿಗೆ ನೋವಾಗದೇ ಇರೋ ಹಾಗೆ ಮಾತಾಡೋದು, ಬೇಕಾದಂತಹ ಕಾರ್ಯಗಳನ್ನ, ಜನೋಪಯೋಗಿ ಕಾರ್ಯಗಳನ್ನ ಮಾಡೋದು, ಸತ್ಯ ಹೇಳುವಾಗ ಹಿಂದೆ ಮುಂದೆ ನೋಡದೆ ನೇರವಾಗಿ ಹೇಳೋದು. ಇವರು ಯಾವಾಗ್ಲೂ ನೇರವಾಗಿ ಹೇಳೇ ಕೆಲವು ಸಲ ಪಕ್ಷ ಬಿಟ್ಟು ಬಂದದ್ದಿದೆ. ಅವ್ರು ಯಾವತ್ತೂ ಸುಳ್ಳು ಹೇಳ್ತಾ ಇರ್ಲಿಲ್ಲ, ಒಳ್ಳೆ ಮಾತು ಸುಳ್ಳೇ ಪ್ರಧಾನ.
ಜನ, ಎಲ್ಲಾ ತರದ ಜನ ಕೂಡ ಅವರನ್ನ ಒಪ್ಪಿ ಒಪ್ಪಿದ್ದಾರೆ. ಸತತ 6 ಬಾರಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆ ಆಗಿದ್ರು. ಅದು ಸಾಧಾರಣವಾದ ಮಾತಲ್ಲ. ಒಂದು ಬಾರಿ ಒಮ್ಮೆ ಆಯ್ಕೆ ಆಗಿ ಬರೋದೇ ಈಗಿನ ರಾಜಕೀಯ ವಾತಾವರಣದಲ್ಲಿ ಎಷ್ಟು ಸ್ಟ್ರಗಲ್ ಇದೆ ಅಂತ ಹೇಳಿ. ಆದ್ರೆ ಸತತ 6 ಬಾರಿ ಅಷ್ಟು ಜನಮನ್ನಣೆಯನ್ನು ಪಡೆದಿರುವಂತ ಒಂದು ವ್ಯಕ್ತಿತ್ವ ಅವರ. ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ತುಂಬಾ ಚಿಕ್ಕವರಿದ್ದೀವಿ. ಆದ್ರೂ ಕೂಡ ಅವರು ನಡೆದಂತ ಒಂದು ಹಾದಿಯನ್ನ ನಾವು ನಮ್ಮ ಜೀವನದಲ್ಲಿ ಎಷ್ಟು ಸಾಧ್ಯ ಅಷ್ಟನ್ನ ಅಳವಡಿಸುವಂತ ಒಂದು ಪ್ರಯತ್ನ ಮಾಡಬೇಕು. ನಮಸ್ತೆ ಬಂಧುಗಳು, ಇಂದು ಒಂದು ದುಃಖದ ವಿಚಾರ. ಸೊ ಸಾವು, ಹುಟ್ಟು ಸಾವು ಸಹಜ. ಹಾಗಾಗಿ ಮಾನ್ಯ ಸಂಸದರಾದಂಥ ಶ್ರೀನಿವಾಸ್ ಪ್ರಸಾದರವರ ನಿಧನ ಸೊ ನಮಗೆಲ್ಲರಿಗೂ ದುಃಖಭರಿತವಾಗಿದೆ. ಇವತ್ತು ಅವರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ನಮ್ಮ ಬಸವರಾಜರವರು ಇಂದು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವು ಕೂಡ ಬಂದಿದ್ದೀವಿ. ಮನುಷ್ಯ ಹುಟ್ಟೋದ್ಮೇಲೆ ಸಾಯಲೇಬೇಕು. ಸೊ ಅವರು ಕೂಡ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರಿಗೆ ಇವತ್ತು ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ, ಜೊತೆಗೆ ಅವರು ನಡೆದು ಬಂದಂಥ ಹಾದಿಗಳು, ಅವರು ಬೆಳೆದು ಬಂದಂಥ ದಾರಿ, ಅವರ ರಾಜಕೀಯ ಜೀವನಗಳು ಇವೆಲ್ಲವನ್ನು ಕೂಡ ನಮ್ಮ ಇಲ್ಲಿ ಒಂದು ಮೆಲುಕು ಹಾಕುತ್ತಾ ಸೊ ಅವರಿಗೆ ಒಂದು ಶ್ರದ್ಧಾಂಜಲಿ ಸಭೆಯನ್ನ ಮಾಡಲಾಯಿತು. ಕೆಲವು ಗುಣಗಳನ್ನು ನಾವು ಕೂಡ ಅವರಲ್ಲಿ ಅಳವಡಿಸ್ಕೊಳ್ಳುವ ನಿಟ್ಟಿನಲ್ಲಿ ನಾವು ಇವತ್ತು ಒಂದು ಚಿಂತನೆಯನ್ನ, ಆಕ್ಚುಲಿ ಇದೊಂದು ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಚಿಂತನೆ ಕಾರ್ಯಕ್ರಮವನ್ನು ನಾವು ಮಾಡಿದ್ವು ಇಲ್ಲಿ. ಯಾಕೆಂದ್ರೆ ಅವರ ಒಂದು ತುಂಬಾ ಒಂದು ಸರಳ ಸಜ್ಜನಿಕೆಯ ಗುಣಗಳು ಅವರಲ್ಲಿ ತುಂಬಾ ಇದೆ. ಯಾಕೆಂದ್ರೆ ಯಾರನ್ನೂ ಕೂಡ ಅವರು ನಿಷ್ಠುರವಾದಿಯಾಗಿ ನಡ್ಕೊಂಡೇ ಇಲ್ಲ. ಸೊ ಅಂತ ಒಂದು ಕೆಲವೊಂದು ಗುಣಗಳನ್ನ ನಾವು ಅಳವಡಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಒಂದು ಜೀವನದಲ್ಲಿ ಅವರ ಒಂದು ಕೆಲವೊಂದು ಪಾಠಗಳನ್ನ ಕಲಿಯೋಣ ಅಂತೇಳಿ ಇವತ್ತೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಾರ್ಯಕ್ರಮ ಯಶಸ್ವಿ ಆಯಿತು. ಸೊ ಎಲ್ಲ ಗಣ್ಯರು ಆಗಮಿಸಿದರು. ಬಸವರಾಜರವರು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಮೂಲಕ ಧನ್ಯವಾದ. ಖಂಡಿತ ಇರ್ಬೋದು. ಯಾಕೆ ಅಂತಂದ್ರೆ ಅವರು ದಲಿತ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಅವರು ಎಲ್ಲಾ ಸಮಾಜದ ಜನರು ನಿಮ್ಗೆ ಗೊತ್ತಿರ್ಲಿ, ಅವರು ಆರು ಬಾರಿ ಸತತ ಲೋಕಸಭಾ ಚುನಾವಣೆಯಲ್ಲಿ ಗೆದ್ರು. ಯಾಕೆಂದ್ರೆ ಯಾರು ದಲಿತರಷ್ಟೇ ಅವರಿಗೆ ಅಪ್ಪಿ ಒಪ್ಪಲಿಲ್ಲ, ಎಲ್ಲಾ ಸಮಾಜದವರು ಕೂಡ ದಲಿತರ ನಾಯಕರು ಹೌದು ಹೌದು, ಅವರು ಅವರ ದಲಿತರಿಗೆ ಸಾಕಷ್ಟು ಒಂದು ಸೌಲಭ್ಯಗಳನ್ನಾಗಲಿ ಚಾಮರಾಜನಗರದ ಮಟ್ಟದಲ್ಲಿ ಸೊ ಎಲ್ಲವನ್ನು ತಂದ್ಕೊಟ್ಟಿದ್ದಾರೆ, ಅವರು ಎಲ್ಲವನ್ನು ಕೆಲಸ ಮಾಡಿದ್ದಾರೆ. ಜೊತೆಗೆ ಎಲ್ಲಾ ಸಮಾಜದ ಜನತೆಯನ್ನು ಅವರನ್ನ ಅಪ್ಪಿ ಒಪ್ಪಿದ್ದಾರೆ. ಯಾಕೆಂದ್ರೆ ಸತತ 6 ಬಾರಿ ಸಂಸದರಾಗಿದ್ದಾರೆ ಅಂದ್ರೆ ನಾವು ತಿಳ್ಕೊಬೇಕು, ಅವರು ಒಂದು ಬಾರಿ ಸಂಸದರಾಗ್ಬೇಕಾದ್ರೆ ಎಷ್ಟು ಕಷ್ಟ ಇದೆ. ಸೊ ಸತತ 6 ಬಾರಿ ಆಗಿದ್ದಾರೆ ಅಂದ್ರೆ ಎಷ್ಟು ಜನ ಅವರನ್ನ ಅಪ್ಪಿ ಒಪ್ಪಿದ್ದಾರೆ. ಎಲ್ಲಾ ಸಮಾಜದವರು, ಎಲ್ಲಾ ನಾಯಕರುಗಳು ಅವರನ್ನ ಅಪ್ಪಿ ಒಪ್ಪಿರುವ ಕಾರಣ ಅವರು ಎಲ್ಲಾ ಸಮಾಜದಕ್ಕೂ ಬೇಕಾಗಿರೋರಾಗಿದ್ದಾರೆ. ಒಂದೇ ಸಮಾಜಕ್ಕೆ ಅವರು ಸೀಮಿತ ಆಗಿರ್ಲಿಲ್ಲ. ಸೊ ಎಲ್ಲಾ ಸಮಾಜದಲ್ಲೂ ಅವರು ಇಬ್ರು.
ತಮ್ಮ ಹೆಸರು ಮೇಡಮ್?
ರೇಣುಕಾರಾಜು, ಮೈಸೂರು ಮಹಾನಗರದ ಜಿಲ್ಲಾ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ.